ಹೂವಿಲ್ಲದೊಂದೇ ಹೂವಿಗೋಗಲು
ಅಪ್ಪ ಮಂದೆ ಕೂರರ್ ಹುಡ್ಕಾಕಿ ಎಷ್ಟು ಪಾಡ್
ಅಂತೂ ಇಂತೂ ಕೊನೆಗೆ ಬಂದೇ ಬಿಟ್ರು.
ಗುಂಡಿ ಕಲ್ಲು ಮಣ್ಣು ಅಂತ ನೋಡಿದೆ
ಬೆಟ್ಟ ಎಲ್ಲ ಹತ್ತಿಸ್ಕೊಂಬಂದ.
ಬಾಗಲಿಗೆ ಬಾಳೆ ಕದಲೆ ಬಾಲೈಗೆ.
ಹಾಯ್ friend, ಇವತ್ತು ನಾವು ಬಂದಿದ್ದೀವಿ ಮಂದೆ ಕುರಿ ಅವರ ಮಂದೆ ತಡೆದಿರುವಂಥ ಜಾಗಕ್ಕೆ. ಇವರ ಲೈಫ್ ಸ್ಟೈಲ್ ಹೆಂಗಿದೆ, ಏನ್ ಮಾಡ್ತಾರೆ, ಏನ್ ದಿನಚರಿ ಏನು, ಇವತ್ತಿನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತೋರಿಸ್ತೀವಿ.
ಜಾಡೆ ಹಿಂದಕ್ಕೂ ಬಾರ ಜಾಡೆ ಮುಂದಕ್ಕೂ ಬಾರ ಜಾಡೆ ಒಪ್ಪುಗಾರ ಮಗು ಬಾರ ಬಾಗಲಿಗೆ ಬಾ.
ಮಂದೆ ತಡೆದಿದ್ದೀರಾ? ಯಾರ ಜಮೀನು ಇದು?
ಇಲ್ಲೇ ಕೊಪ್ರಳ್ಳಿಯಾರ್ದು ಪುಟ್ಟಣ್ಣ ಅಂತ ಅವ್ರ ಜಮೀನಲ್ಲಿ
ಹಾಂ ಹಾಂ ಹಾಂ. ಯಾವ ಯಾವ ಊರಿಂದ ಬಂದಿರೋದು ನೀವು?
ನಮ್ದು ಹಿರಿಯೂರು.
ಬರೀ ಅಲ್ಲಿಂದ ಬರೋವರೆಗೂ ಹಿಂಗೆ ಹೊಡ್ಕೊಂಡ್ ಬರ್ತೀರಾ ರೋಡಲ್ಲಿ?
ಹ್ಞೂ, ಊರಿಂದ ಬಂದು ಅಲ್ಲಲ್ಲೇ ತಡ್ಕೊಂಡು ಮೇವಿದ್ದಿತ್ತ ಮೇಯ್ಸ್ಕೊಂಡು
ಅಲ್ಲಿ ಎಷ್ಟು ಇದು ಮಾಡ್ತಾರೆ ಅಂದ್ರೆ ಎಲ್ಲ ತಡ್ಕೊಂಡಂಗೆ ಅವರು ನಿಮ್ಗೆ ಏನಾದ್ರು ಪೇಮೆಂಟ್ ಕೊಡ್ತಾರಾ ಅಥವಾ
ಅಲ್ಲಿ
ಹಣ, ದುಡ್ಡು, ಅಕ್ಕಿ, ರಾಗಿ, ರೇಷನ್.
ಕೊಟ್ಟರೆ ಕೊಡ್ತಾರೆ.
ಎಷ್ಟೆಷ್ಟು ಕೊಡ್ತಾರೆ?
500 ರೂಪಾಯಿ ದುಡ್ಡು, ಹಚ್ಚ ಅಕ್ಕಿ, ಹಚ್ಚ ರಾಗಿ, ಹಚ್ಚ ಅಕ್ಕಿ ಮಾಡಿದ್ವಿ.
ಎಷ್ಟು ಮರಿಗಳಿದೆ ಅಲ್ಲಿ?
ಒಂದು 1000 ಚಿಲ್ಲರೆ ಆಯ್ತು.
ಅಂದ್ರೆ ನಿಮ್ಮ ಒಬ್ರದೇನಾ ಅಥವಾ ಬೇರೆ ಬೇರೆ?
ಇಲ್ಲ, ಇದರಲ್ಲಿ ನಾವು 4 ಮನೆದೈತೆ.
ಅದ್ ಹೆಂಗ್ ಗೊತ್ತಾಗತ್ತೆ ಇದ್ರಲ್ಲೆಲ್ಲ ಅವ್ರದ್ದವ್ರದೇ ಅಂತ?
ನಿಮ್ಗೆ ಗೊತ್ತಾಗುತ್ತೆ. ಈಗ ಅಲ್ಲೋಗಿ ಹೊಡಿತಿದ್ದಂಗೆ ಅವರು ಆ ಕಡೆ ಹೋಯ್ತಾರೆ, ನಮ್ಮ ಈ ಕಡೆ ಹೋಗ್ತಾರೆ. ನಾವೇನು ಸುಖವಾಗಿ ಮೇಯಿಸ್ತೀವ, ನಾವೆಷ್ಟು ಅವನ ಅನುಕೂಲ ನೋಡ್ಕೊಂತೀವೋ ಅಷ್ಟಾಗೆ ಸುಖವಾಗಿ 3 ತಳ ಮರಿ ಆಗ್ತವೆ. 200 ಕುರಿದ್ರೆ 150 ಮರಿ ಆಗ್ತವೆ ನಿನಗೆ ಬರ್ತದೆ. ಅದರಲ್ಲಿ 150 ಮರಿಯಲ್ಲೇ 5 ಲಕ್ಷ ಬಂದರೆ 2.5 ಲಕ್ಷ ಖರ್ಚಿಗೆ ಹೋಗುತ್ತೆ, 2.5 ಲಕ್ಷ ಉಳಿತೈತೆ.
ಬರೀ ಟಗರು ಮರಿ ಮಾರ್ತೀವಿ,
ಹಾಂ
ಹೆಣ್ಣು ಮರಿ ಉಳಿಸ್ಕೊಂತೀವಿ.
ಹೆಣ್ಣು ಮರಿ ಹಂಗೆ ಇರ್ತವೆ.
ಹಾಂ,
ಆದ್ರಿಂದ ಹೆಣ್ಣು ಮರಿಯಿಂದ ನಮಗೆ ಒಂಚೂರು ಅದೇ ಜಾಸ್ತಿ ಆಗ್ತವೆ.
ಇನ್ನೂ ಜಾಸ್ತಿ ಮರಿಗಳಾಗತ್ತೆ.
ಜಾಸ್ತಿ ಆಯ್ತು.
ಈ ವರ್ಷ 200 ಮರಿ ನೀವು 200 ಮರಿಲಿ 100 ಮರಿ ಹೆಣ್ಣು ಮರಿ ಇಟ್ಕೊಂಡ್ರೆ ನೆಕ್ಸ್ಟು
ಹಾಂ,
ಅದೇ ಇನ್ನೂ 100 ಮರಿ ಜಾಸ್ತಿ ಡಬಲ್ ಆಗುತ್ತೆ.
ಜಾಸ್ತಿ ಡಬಲ್ ಆಗುತ್ತೆ. ಅದರಲ್ಲಿ 5 ಲಕ್ಷ ಇದ್ದಿದ್ದು 10 ಲಕ್ಷ ಆದಾಯವನ್ನು ಮಾಡ್ಬೋದು.
10 ಲಕ್ಷ ಆಗುತ್ತೆ. ಅವರು ಹೊಡ್ಕೊಳಕ್ಕೆ ಅವಕ್ಕೆ ಟಿವಿ ಪಾವಿ ಎಲ್ಲಿ ನೋಡಕ್ ಹೋಯ್ತಾರೆ ಅಣ್ಣ ಕಾಡಿನಲ್ಲಿ.
ನಿಮಗೆ ಟಿವಿ ನೋಡ್ತೀರಾ ಅಥವಾ ಏನು ಟಿವಿ? ಹಾಂ
ಏನೋ ಸಾಯಂಕಾಲ ಟೈಮ್ ಇವ್ರು ಒಂದೊಂದ್ಸಲ ಮೊಬೈಲ್ ಇಟ್ಕೊಂಡು ನೋಡ್ತಾರೆ ಅಷ್ಟೇ.
ಹಾಂ ಹಾಂ
ಹಗಲ್ ಟೈಮ್ ಮಾತ್ರ ನಾವು ಕುರಿಯಕ್ಕೆ ಅವಕ್ಕೆ ನೀರಂತೆ, ಮೇವಂತೆ, ಫುಡ್ಡು, ಸೌದೆ ನೀರು ಅಂತ ನೋಡ್ಕೊಂತ ಅಲ್ಲಿಗೆ ಸರಿ.
ಹಾಂ.
ಅದು ನಮ್ಗೆ ಟೈಮ ಅದೇ ನಮಗೆ.
ಕುರಿನ ಮಾತಾಡ್ಸ್ಬೇಕಂದ್ರೆ ಹೆಂಗ್ ಮಾತಾಡಿಸ್ತೀರಾ ನೀವು?
ಕುರಿ ನಾವು ಮಾತಾಡ್ತೀವಿ, ಉರಿ ಟ್ರೀ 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 ಅನ್ಕೊಂಡು ಹೋಯ್ತಾ ಇರ್ತೀವಿ.
ಹಾಂ, ಅವನ್ನ ಹೆಂಗೆ ಸಂಭಾಳಿಸ್ತೀರಾ ಅಂತ ಅವ್ರ ಜೊತೆ?
ಅದೇ ಹೊಟ್ಕೊಂಡು ಹೋಯ್ತೀವಿ. ಅಲ್ಲೇನೋ ಹೊಲ್ಕ್ ಹೋಯ್ತು ಅಂದ್ರೆ ಟ್ರೀ ಅಂತದಂಗೆ ಬರ್ತಾವೆ ಈ ಕಡೆ. ನಿಮ್ಮ ಕಡೆ ಟ್ರೀ ಅಂದ್ರೆ ಏನು ಅಂತ ಕೇಳ್ತಾರೆ.
ಟ್ರೀ ಅಂದ್ರೆ ಮರ ಅಂತೀವಿ ನಾವು.
ಮರ ಅಂತೀರ ನೀವು, ನಾವು ಟ್ರೀ ಅಂತದಂಗೆ ಇಲ್ಲ ಬರ್ತಾವೆ. ಇಲ್ಲ ಉರಿಯ ಅಂತೀವಿ, ಹಂಗಂತಂಗೆ ಬರ್ತವೆ.
ಹಾಂ, ಉರಿಯ ಅಂದ್ರೆ
ಅದೇ ಉರಿ ಆದ್ರೆ ಬರ್ತವೆ ಕುರಿ.
ಅಂದ್ರೆ ಅದ್ರ ಅರ್ಥ ಏನು?
ಅದು ಹೆಸರು ಅಷ್ಟೇ, ಉರಿ ಅಂದ್ರೆ ಬರೋದವು.
ಅದೇನಾರ ನಿಮ್ಮ ಮನೆತನ ಅಥವಾ ಹೆಸರ
ಅದೇ ಮೊದ್ಲಿಂದ ನಮ್ಮ ಸಂಸ್ಥೆಯಿಂದಲೂ ಅದೇ ಬಂದಿರೋದು.
ನಿಮ್ಮ ಊರಲ್ಲೆಲ್ಲ ಇದೇನಾ ಅಥವಾ
ಹಾಂ, ನಮ್ಮೂರಲ್ಲಿ.
ನಮ್ಮ ಊರಲ್ಲಿ ಎಲ್ಲ ಇದೆ, ಪ್ರತಿ ಒಂದು ಮನೇಲೂ ಇದೆ.
ವರ್ಷ ಆದ್ಮೇಲೆ ಮನೆಗೆ ಊರಿಗೆ ಹೋಗಲ್ವಾ ನೀವು?
ಊರಿಗೆ ಹೋಗಲ್ಲ, ಹಿಂಗೆ ಹೊರಗಡೆನೆ ನಾವು ಜಾಸ್ತಿ ಇರೋದು.
ಅಂದ್ರೆ ಊರಿಗೆ ಹೋಗೋದೇ ಇಲ್ವಾ?
ಊರಿಗೆ ಹೋಗೋದೇ ಇಲ್ಲ.
ನಾವು ಹೋಗಿ ಬರ್ತೀವಿ, ಕುರಿಗಳು ಇಲ್ಲೇ ಇರ್ತವೆ.
ಹಿಂಗೆ ಹಿಂಗೆ ಹಾಸನ ಸೈಟು ಇದು ಏರ್ಪೋರ್ಟು ಅಲ್ಲೆಲ್ಲ ಐತಲ್ಲ, ಕಾಡಿನೆಲ್ಲ ಹಿಂಗೆ ನಿನ್ನ ಮಳೆಗಾಲದಲ್ಲಿ ಕಾಡೆಲ್ಲ ಐತೆ, ಅಲ್ಲಿ ಒಂದು ತಗ ಗೂಡು ಹಾಕ್ಯಂತ.
ಹಾಂ ಹಾಂ ಹಾಂ.
ಒಂಥರ ಎಲ್ಲ ಎಲ್ಲ ಬಿಡೋದು.
ಅಲ್ಲ, ನೀವು ಊರೇ ಹೋಗೋದೇ ಇಲ್ಲ.
ಓಡ್ತಾ ಇಲ್ಲ ನಮ್ಮ ಕಡೆ ಎಲ್ಲ ಕಾಡು, ಚಿರತೆ ಕಳ್ಳಿ ಜಾಸ್ತಿ.
ಹಾ, ಜಮೀನು ಏನು ಇರಲ್ವಾ?
ಜಮೀನು ಐತೆ ಒಂದು ಸ್ವಲ್ಪ 2 ಎಕರೆ 3-3 ಎಕರೆ ಐತೆ ಜಮೀನು.
ಹಾ.
ಇರೋದು ಅಪರಾಗಿರೋದು ಬೋರು ಒಂದ್ಸಲ ಕೂಡ ಅವ್ರ ಅಟ್ಟಿ ಕಡೆ ಇಕ್ಕೊಂಡು ಚೆನ್ನಾಗಿದ್ದಾರೆ ಅವ್ರು. ಹಿಂಗಿಲ್ದಾರೆ ಹಿಂಗೆಲ್ಲ ಹೊರ್ಗಡೆ.
ಅಂದ್ರೆ ನಮ್ಮ ಕಡೆ ಮಳೆ ಕಡಿಮೆ ಕಾಣ,
ಹ್ಮ್
ಮಳೆ ಇಲ್ಲ ನಮ್ಮ ಕಡೆ.
ಮಳೆ ಇರಲ್ಲ, ಮೇವಿರಲ್ಲ,
ಹ್ಮ್.
ನಿಮ್ಮ ಕಡೆ ಇಷ್ಟದ ಕೆನ್ನಿ ಕೆರೆ ಕೆಟ್ಟಲೆ ನೀರು ಮೇವು ಐತೆ.
ಇಷ್ಟಕ್ಕೊಂದು ಬಾರೆನೂ ಇರಕ್ಕಿಲ್ಲ ಅಲ್ಲಿ.
ನಮ್ಮ ಕಡೆ ಈಗ ಹೋದ್ರೆ ಅಕ್ಕಿ ಪುಡಿ ಕುಡಿಯೋಕ್ಕಂತ ನೀರಿಲ್ಲ ನಮ್ಮ ಕಡೆ. ಈಗ ಕುಡಿಯೋ ನೀರಿಗೆ ಎಲ್ಲ ಟ್ಯಾಂಕರಲ್ಲಿ ಹೊಡಿತಾ ಇದ್ದಾರೆ ನಿಮ್ಮ ಪಂಚಾಯತಿಗಿಂತ ಈಗ ನಮ್ಮ ಕಡೆ.
ಈ ಜಳಕ್ಕೆ ಕುರಿಗಳೆಲ್ಲ ಏನಾದ್ರು ಪ್ರಾಬ್ಲಮ್ ಆಗತ್ತಾ ಕುರಿಗಳಿಗೆ?
ಔಷಧಿ ತರ್ತೀವಿ ನಾವು.
ಔಷಧಿ ತರ್ತೀರಾ? ಅಲ್ಲ, ಬಿಸಿಲಿಗೆ ಸಾಯೋದು ಆ ಥರದ್ದು ಏನಾದ್ರು?
ಈಗ ಬಿಸಿಲಿಗೆ ಏನು ಸಾಯಕ್ಕಲ್ಲ, ಈಗ ಬಿಸಿಲಿಗೆ ಅಬ್ಯಾಗೆ ಜ್ವರ ಆಯ್ತವೆ.
ಹಾ ಹಾ.
ಜ್ವರ ಆಗ್ತದಾಗ ನಮ್ಮ ಮೆಡಿಸಿನ್ ತಗೊಂಬತ್ತೀವಿ. ಜ್ವರ ಆಯ್ತವ ಅನ್ನೋದು ಗೊತ್ತಾಗ್ಬಿಡುತ್ತಲ್ಲ, ಕಾಲು ಜ್ವರ ಬಾಯಿ ಜ್ವರ ಅಂತ ಅಂದ್ಬಿಟ್ಟು ಅವನ್ನ ಮೆಡಿಸಿನ್ ತಂದ್ಬಿಟ್ಟು ಹಾಗೆ ಮೆಡಿಸಿನ್ ಹಾಕಿದ್ವಿ.
ಇಲ್ಲಿ ನಿಮ್ಗೆ ಈ ಕಡೆ ನಾಯಿಗಳು ಇದ್ರದ್ದು, ನಾಯಿ ಚಿರತೆ ಆ ಥರದ್ದೇನು ಸಮಸ್ಯೆ ಆಗಲ್ವಾ?
ಚಿರತೆ ಬಂದು ನಮ್ಮ ನಾಯಿ ಬಿಟ್ಕೊಳಕಲ್ಲ, ಹಾಂ ಬಿಟ್ಕೊಳಕಲ್ಲ.
ನಾಯಿ.
ಆ ಚಿರತೆ ಗಾಳಿ ಬೊಗಳ್ತದಂಗೆ ಅವು ಬಂದು ಏನು ಮಾಡ್ತವೆ, ಸೀದಾ ಕುರಿ ಒಳಗೆ ಬಂದ್ಬಿಡ್ತವೆ ನಾಯಿಗಳು, ಹೋಗಕ್ಕಲ್ಲ.
ಹಾ ಹಾ.
ಆವಾಗ ನಾವು ಬ್ಯಾಟ್ರಿ ಹಾಕೊಂಡು ಬಾಯ್ ಮಾಡ್ಬಿಡ್ತೀವಿ.
ಮಳೆಲಿ ನೀವು ಎಲ್ಲ ಹೆಂಗ್ ಮಾಡ್ತೀರಾ ಮಳೆ ಇದ್ರೆ?
ಮಳೆ ಬಂದಾಗ ಕುರಿಗೆ ಹೋಗ್ತೀವಿ. ಮಳೆ ಒಂದು ಸ್ವಲ್ಪ ಸಿಡ್ಲು ಗುಡುಗು ಆಯ್ತಿದಂಗೆ ಅಲ್ಲಿಂದ ಈಗ ಯಾರನ್ನ ಇದ್ರೆ ಇಲ್ಲಿ ಎಲ್ಲ ಟಾರ್ಪಲ್ಲು ಎಳಿತಾರೆ, ಗುಡಾರ ಹೊಡಿತಾರೆ.
ರೆಡಿ
ಯಾರೆಲ್ದ ಹೋದ್ರೆ ಮಳೆಲಾಗಲಿ ಬಂದು ನೆನ್ಕೊಂಡು ಅವನ್ನೆಲ್ಲ ಟಾರ್ಪಲ್ ಎಳಿಬೇಕು, ಅವನ್ನೆಲ್ಲ ಗುಡಾರ ಹೊಡಿಬೇಕು.
ನಮ್ಮ ಅಣ್ಣ ಇದಾರೆ, ಅವ್ರನ್ನ ಕೇಳೋಣ.
ಯಾಕಂದ್ರೆ ಸೌದೆ ನಂದೋಯ್ತವೆ, ನೀರು ಇರಲ್ಲ ಒಂದೊಂದು ಟೈಮಲ್ಲಿ. ಇನ್ನೇ ಮತ್ತೆ ಒತ್ಕಿ ಎಲ್ಲ ನಂದೋಗ್ಬಿಡ್ತವೆ. ಅವತ್ತೇನು ಅವನೇ ಒತ್ತಿಗೆ ನಂದ್ರೇನು ಒತ್ಕೊಂಡ್ಬಿಟ್ಟು ಅವತ್ತೇನು ಮಾಡ್ತೀವಿ, ಬೆಳಕರ್ಸೋದು.
ಮಳೆ ಬಂದಾಗ ಒಂದ್ ಟೈಮ್ ಊಟನೇ ಮಾಡಲ್ಲ, ಊಟನೇ ಮಾಡಲ್ಲ.
ಊಟನೇ ಮಾಡಕ್ಕಲ್ಲ, ಒಲೆನೂ ಹಚ್ಚಕ್ಕಲ್ಲ, ಸೌದೆ ನೀರು ಹಾಕಲ್ವಲ್ಲ. ಸೌದೆ ನಂದಾದ್ಮೇಲೆ ಹಂಗೆ ಮಾಡಿ ಎಷ್ಟೋ ದಿನ ನಾವು ಎಷ್ಟೋ ದಿನ ಉಪವಾಸ ಮನೆಗಿದ್ದೀವಿ ನಾವು.
ಮಳೆ ಇದ್ರೆ ಉಪವಾಸನೆ ಅಂತಾನೆ.
ಮಳೆ ಬಂತು ಅಂದ್ರೆ ಉಪವಾಸನೆ ಅವತ್ತು. ಅವತ್ತು ಮಳೆನೇ ಬಿಡಕ್ಕಿಲ್ಲ ಒಲೆ ಕಚ್ಚಕ್ಕೆ, ಸೌದೆನೇ ನಂದಿರ್ತವೆ. ಎಷ್ಟೋ ದಿನ ಉಪವಾಸನೆ ಮನೆಗಿದ್ದೀವಿ ನಾವು, ಊಟ ಇಲ್ದ ಹಂಗೆ ಮನೆಗಿದ್ದೀವಿ. ಅದು ಆ ಮನೆಗೆ ಹೋದ್ರೆ ನಿದ್ದೆ ಬರಕ್ಕಲ್ಲ, ಹೊಟ್ಟೆ ಹಸಿತೈತಲ್ಲ. ತಿಂಗಳು ಪಾಪ ಆಗ್ತದೆ. ತಾಯಿ ಅಲೇನ ಸ್ವಲ್ಪ ಕಡಿಮೆ ಆಗಿಬಿಟ್ರೆ ಆಡ್ನಾಲು ಕುರಿ ಹಾಲು ಮಿಕ್ಸ್ ಮಾಡಿ ನಾವು ಒಯ್ತೀವಿ. ಅವೇ ಅವಲೇ ಇನ್ನು ಬೇರೆ ಹಾಲು ಉಯ್ಯಕ್ಕಲ್ಲ ನಾವು. ಮಕ್ಕಳು ಗಟ್ಟಿ ಚೆನ್ನಾಗಿರ್ತವೆ, ಯಾವ ಕಾಯಿಲೆ ಏನೂ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ಮೇವು ತಿಂತಾವಲ್ಲ ಇವು, ಹಂಗಾಗಿ ಯಾವ ಕಾಯಿಲೆ ಅಂಟಕ್ಕಿಲ್ಲ ಅಂತ ನಾವು ಇವೇ ಹಾಲೇ ಒಯ್ಯೋದು.
ಹ್ಮ್.
ನಮ್ಮ ಮಕ್ಳಿಗೆಲ್ಲ ಇವೇ ಹಾಲೇ ಒಯ್ತೀವಿ ನಾವು.
ಈಗ ನಮ್ಮಲ್ಲೊಂದ್ ಗಾದೆ ಇದೆ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ.
ಅದೇ
ಅದಕ್ಕೆ ಅದು ಭಾರಿ ಪೌಷ್ಟಿಕಾಂಶ ಅನ್ಸುತ್ತೆ.
ಆಡು ಎಲ್ಲ ಪ್ರತಿಯೊಂದು ಗಿಡನೂ ತಿಂತವೆ.
ಹಾ, ಬೆಳಗ್ಗೆ ಹೊತ್ತು ನೀವು ಟೀ ಗೀ ಎಲ್ಲ ಹಾಲೆಲ್ಲ ಇಲ್ಲೇ ಇದ್ ಮಾಡ್ತೀರಾ?
ಇದು ಇಲ್ಲಿ ಹಾ, ಕುರಿಯಲ್ಲೇ ಕರ್ಕೊಂಡು ಕಾಸ್ಕೊಂಡು ಕುಡಿತೀವಿ.
ಟೀನಾ?
ಹಾ
ಕುರಿ ಹಾಲು ಭಾರಿ ಗಟ್ಟಿ ಇರುತ್ತಲ್ಲ,
ಹಾ, ಭಾರಿ ಗಟ್ಟಿ ಟೀನು.
ಎಮ್ಮೆ ಹಾಲು ಇರೋದು ಕುರಿಯಲ್ಲಿ ಇರೋದು ಒಂದೇ.
ಅಂದ್ರೆ ಪೌಷ್ಟಿಕಾಂಶ ಇದಲ್ವಾ?
ಹಾ ಹಾ, ಟೀ ಅಲ್ಲೇ ನಾವು ಕುಡಿಯೋದು, ಬೇರೆ ಎಲ್ಲೂ ಕುಡಿಯಲ್ಲ.
ಹ್ಮ್ ಹ್ಮ್
ಅದೇ ಒಂಚೂರು ಮರಿ ಮಾರ್ತಿದ್ದಂಗೆ ಅದನ್ನೇ ಮೊಸರು ಮಾಡ್ಕೊಂಡು ಊಟ ಮಾಡ್ತೀವಿ.
ಹ್ಮ್ ಹ್ಮ್. ಮೊಸರುನು ಇದ್ರಲ್ಲೇ ಮಾಡ್ತೀರಾ?
ಹಾಂ, ಮೊಸರು ಇದರಲ್ಲೇ
ಮೊಸರನ್ನು ಮಾಡ್ತೀವಿ, ಆಮೇಲೆ ಮಜ್ಜಿಗೆನೂ ಕಡಿತೀವಿ, ಬೆಣ್ಣೆನೂ ತೆಗಿತೀವಿ, ಅದರಲ್ಲಿ
ಬೆಣ್ಣೆನೂ ತೆಗಿತೀವಿ, ಎಲ್ಲ ಮಾಡ್ತೀವಿ.
ಬೆಣ್ಣೆನೂ ತೆಗಿತೀರಾ?
ಬೆಣ್ಣೆನೂ ತೆಗಿತೀವಿ. ಈಗ ಇನ್ನೊಂದು ತಿಂಗಳು ಕಳೆದು ಒಂದು ಸ್ವಲ್ಪ ಮಳೆ ಬಿತ್ತು ಅಂದರೆ 10-10 ಲೀಟ್ರ್ ಹಾಲು ಕೊಡ್ತೇವೆ ಎಲ್ಲ ಕುರಿಂದ.
ಹಾ ಹಾ
10 ಲೀಟ್ರ್ ಹಾಲು ಕರೆದ್ಬಿಟ್ಟು ಕಾಯಿಸ್ಬಿಟ್ಟು ಎಪ್ಪಾಕಿರ್ತೀವಿ. ಎಪ್ಪಾಕಿ ಬೆಳಗ್ಗೆ ಹೊತ್ತು ಕಡಿತೀವಿ.
ಹಾ
ಕಡ್ದ್ಬಿಟ್ಟು ಇಷ್ಟು ಸ್ವಲ್ಪ ಬೆಣ್ಣೆ ಬರುತ್ತೆ.
ಹಾ. ಅದೇನ್ ಮಾಡ್ತೀರಾ?
ಅದನ್ನು ತುಪ್ಪ ಕಾಸಿ ಅಂತೀವಿ.
ಮಾರೋದು ಆ ಥರದ್ದಿಲ್ಲ.
ಏ ಇಲ್ಲ ಇಲ್ಲ ಇಲ್ಲ.
ಇಲ್ಲ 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 ಮಾರಕ್ಕಲ್ಲ, ಇಲ್ಲ ಇಲ್ಲ ಮಾರಕ್ಕಲ್ಲ.
ಹಾಲೆಲ್ಲ ನೀವು 10 ಲೀಟರ್ ಹಾಲ್ನು ಹಂಗೆ ಇಟ್ಕೋತೀರಾ ನೀವೇ?
ಹಾಂ, ನಾವೇ.
ನಾವೇ ಇಟ್ಕೊಂತೀವಿ, ನಾವೇ ಇಟ್ಕೊಂಡು ಕಟ್ಕೊಂಡು ನೀವು ಬೆಣ್ಣೆ ತಗೊಂಡು ತುಪ್ಪ ಮಾಡ್ತೀವಿ. ಈ ಕಡೆ ಯಾರು ತನಕಿಲ್ಲ ನಮ್ಮ ಕಡೆ.
ಹಾ
ಆ ಕುರಿ ಹಾಲು ತಿಂಡು ಅಂತಾರೆ. ನಮ್ಮ ಕಡೆ ತಗೊಂಡೋದ್ರೆ ತಾಂತಾರೆ ದುಡ್ಡು.
ಹ್ಮ್.
ನಮ್ಮ ಕಡೆ ನಮ್ಮ ಕಡೆ ಮಾರಕ್ಕಲ್ಲ ನಾವು ಯಾರುವ.
ಎಷ್ಟದು ನಿಮ್ ಕಡೆ?
ಹಿಂಗೆ ನೀವು ಊಟ ಮಾಡೋಕೆ ಸಾಮಾನು ಕೊಡ್ತೀವಿ ನಾವು.
ಯಾರನ್ನ ಬಂದು ಕೇಳಿದ್ರೆ
ಹ್ಮ್.
1 ಲೀಟ್ರ್ ಅರ್ಧ ಅರ್ಧ ಲೀಟ್ರ್ ಕೊಡ್ತೀವಿ ನಾವು.
ನಮ್ಮೂರಾಗ ಆಲ್ಮೋಸ್ಟ್ ಚಿಕ್ಕ ಪಾಪ ಇರುತ್ತಲ್ಲ, ಅವರೇ ಮುಂತಲೂ ಇವು ಇದೇ ಅಲ್ವ ಒಯ್ಯೋದು.
ಅವೇ ಇವೇ ಹಾಲೇ ಒಯ್ಯೋದು ನಾವು ಮಕ್ಳಿಗೆ, ಇವೇ ಹಾಲೇ ಒಯ್ಯೋದು ಮಕ್ಳಿಗೆ ನಾವು ನಮ್ಮ ಕಡೆ.
ಈ ಸುಮಾರು ತುಂಬ 500 ರೂಪಾಯಿ ಲೀಟ್ರ್ ಎಲ್ಲ ಇದೆಯಲ್ಲ, ಅದನ್ನ ನೀವು ಸೇಲ್ ಮಾಡೋಕ್ಕಾಗಲ್ವಾ?
ಇಲ್ಲ, ನಾವು ಸೇಲ್ ಮಾಡೋಕ್ಕಲ್ಲ.
ಏನಕ್ಕೆ?
ನಾವು ಏನೇ ಇದಕ್ಕೂ ನಮ್ಮ ದೇವರು ಪದ್ಧತಿಯಿಂದ ನಾವು ಸೇಲ್ ಮಾಡೋಕ್ಕಲ್ಲ. ನಮ್ಮ ಇದರಲ್ಲಿ ಮಕ್ಕಳಿಗೂ ನಮ್ಮ ಊಟಕ್ಕೂ ಪ್ರತಿಯೊಂದು ಎಲ್ಲ.
ಅಲ್ಲ, ಇದು ಸೇಲ್ ಮಾಡ್ಬೋದಲ್ಲ, ಇದು ತುಂಬ ದುಡ್ಡು ಬರುತ್ತೆ ನಿಮಗೆ.
ದುಡ್ಡು ಬಂದರೂ ನಾವು ಕೊಡೋಕೆ ಇಲ್ಲ ಇವನ್ನ.
ಏನು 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 ಕಾರಣ ಕೊಡೋಕ್ಕಲ್ಲ ಅಂದರೆ ನೀವು
ನಮ್ಮ ದೇವರು ಇದರಿಂದ, ನಮ್ಮ ದೇವ್ರ ಕಡೆಯಿಂದ ನಾವು ಹಾಲು ಬೇರೆ ಕಡೆ ಕೊಡೋಕ್ಕಲ್ಲ, ಕುರಿ ಹಾಲು ಮಾತ್ರ. ಇನ್ನು ಹಸಿನ ಹಾಲು ಎಮ್ಮೆ ಹಾಲು ಇದಾವಲ್ಲ, ಅವ್ನು ಬೇಕಾದ್ರೂ ಕೊಟ್ಕೊಂತೀವಿ, ಇವು ಮಾತ್ರ ಕೊಡೋಕ್ಕಲ್ಲ.
ಅಂದರೆ ನಿಮ್ಮ ಇದಿದೆಯಾ ಮಾರಲೇಬಾರ್ದು ಅನ್ನೋ ಥರ ದುಡ್ಡು?
ಮಾರಲೇ ಇದು ಕುರಿ ಹಾಲು ಯಾವುದೇ ಕಾರಣಕ್ಕೂ ಮಾರಂಗಿಲ್ಲ.
ದುಡ್ಡು ಕೊಡಬಾರ್ದು.
ದುಡ್ಡಿಗೆ ಕೊಡಬಾರ್ದು. ಬೇಕಾದ್ರೆ ಹಸು ಅಂತ ಬಂದವ್ರಿಗೆ ಬೇಕಾದ್ರೆ ಫ್ರೀಯಾಗಿ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗಾಗಲಿ ಕೊಡ್ತೀವಿ. ಮಕ್ಕಳು ಮೊದಲು ಹಿಂಗೆ ಹಳ್ಳ ಕೀಳೋದು, ಹಿಂಗೆ ಇದು ಹಿಂಗೆ ಕಪ್ಪ ಕಟ್ಕೊಳೋದಾದ್ರೆ ಈ ಮ್ಯಾಕೆ ಹಿಂಗೆ ಮಿಲ್ಕ್ ಆಗ್ತಾ ಇದಾವಲ್ಲ, ಅದ್ರಲ್ಲಿ ಕರ್ಸ ತಗೊಂಡ್ಬಿಟ್ಟು ಆ ಹಾಲೊಳಗೆ ಅದನ್ನೆಲ್ಲ ಇದು ಮಾಡಿಬಿಟ್ಟು ಇದು ಸೋಸ್ಬಿಟ್ಟು ಜಲದಲ್ಲಿ ನಮ್ಮ ಮಕ್ಳಿಗೆ ಉಯ್ತಿದ್ವಿ ಮೊದಲು.
ಹಾಂ ಹಾಂ
ಅದೇ ಮೇವು ತಿನ್ನುತ್ತಲ್ಲ.
ಹಾಂ, ಅದನ್ನು ತಗೊಂಬಿಟ್ಟು ಉಯ್ದ್ಬಿಟ್ರೆ ಯಾವ ಕಾಯಿಲೆನೂ ಇರ್ತಿರಲ್ಲ ಮೊದಲು.
ಹಾಂ ಹಾಂ.
ಈಗ ಅದನ್ನು ಉಯ್ದ್ರೆ ಏ ಅದೇ ಮಾಡೋಕ್ಕೆ ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ, ಇದು ಕೊಡ್ಸಲ್ರಿ, ಇಂಜೆಕ್ಷನ್ ಕೊಡ್ಸಲ್, ಮೆಡಿಸಿನ್ ಕೊಡ್ಸನ್ರಿ ಅಂತಾರೆ ಈಗಿನವರೆಲ್ಲ.
ಅದ್ರಲ್ಲಿ ಹೋದ್ರೆ ಕಫ ಎಲ್ಲ ಕಮ್ಮಿ ಆಗುತ್ತಾ?
ಎಲ್ಲ ಕಫ. ನಾವು ಅದನ್ನೇ ಮೊದಲೆಲ್ಲ ನಮ್ಮ ಮಕ್ಳಿಗೆಲ್ಲ ಅದನ್ನೇ ಉಯ್ದಿರೋದು ನಾವು ಮೊದಲು. ಈಗೆಲ್ಲ ಏನೂ ಇಲ್ಲ, ಈಗ ಒಂದು ಸ್ವಲ್ಪ ಕೆಂತು ಸಾಕು ಶೀತ ಆಯ್ತು ಅಂತ ತಗೊಂಡು ಹಾಸ್ಪಿಟ್ಲಿಗೆ ಹೋಗ್ತೀವಿ ಈಗ.
ಅವಂದು ಇದು ಹೋಗ್ಬಿಡೋಣ ರೈಡು.
ಮೊದ್ಲು ನಾವು ಯಾವ ಹಾಸ್ಪಿಟ್ಲೇನೂ ಇಲ್ಲ. ನಾನು ಹಿರೇ ಮಗನ 6 ತಿಂಗಳ ಮಗನ ಕರ್ಕೊಂಬಂದಿತ್ತು.
ಹ್ಞೂ,
6 ತಿಂಗಳ ಮಗ ಇಲ್ಲೇ ಇಟ್ಕೊಂಡ್ರು ನಾವು. ಒಂದಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿಲ್ಲ ಹಿರೇ ಮಗನ, ಒಂದಿನಲೂ ಕರ್ಕೊಂಡೋಗಿಲ್ಲ.
ಒಂದಿನನು.
ಎಲ್ಲೆಲ್ಲ ಬೈಯೋರು ಈ ಕಡೆ ನಿಮ್ಮ ಕಡೆ, ಸಣ್ಣ ಮಗ ಎತ್ಕೊಂಬಂದಿಯಲ್ಲಮ್ಮ ಅಂತ.
ಹಾಂ ಹಾಂ.
ನಂಗಾದ್ರೂ ಒಂದೇ ಒಂದಿನ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿರಲ್ಲ ನಾವು 6 ತಿಂಗಳು ಪಾಪನ.
ಯಾವುದು ಮಲ್ಕದ್ದು ತಗೊಂಡು ನೀವು ಕಫಕ್ಕೆ ಇದು ಮಾಡ್ತೀರಾ?
ಅದೆಲ್ಲ ಆಗ್ತದೆ ಮೆಲ್ಕು ಆಗ್ತೈತಲ್ಲ ಅದು. ಹಾಂ, ತಗೊಂಬಿಡಿ ದಪ್ಪ.
Close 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 close.
ಇದೈತಲ್ಲ, ಇದನ್ನ ತಗೊಂಡು ಮಕ್ಳಿಗೆ.
ಹ್ಞೂ, ಮಕ್ಳಿಗೆ ಹಾಕಿದ್ರೆ ಅದು ಕಫ ಇರಲ್ವಾ?
ಕಫ ಇಲ್ಲ.
ಅದು ಹಾಲೊಳಗೆ ಹಾಕ್ಬಿಟ್ಟು
ಅದೇ ಆಡು ಮುಟ್ಟೋದು ಸೊಪ್ಪಿಲ್ಲ ಅಂತಾರಲ್ಲ.
ಹಾಂ ಹಾಂ.
ಅದನ್ನು ತಾಣ್ತೀವಲ್ಲ ಕಸದಲ್ಲಿ, ಅದಕ್ಕೆ ಒಂದು ಬೆಳ್ಳುಳ್ಳಿ, ಒಂದು ಏಲಕ್ಕಿ, ಒಂದು ಮೆಣಸು, ಮೆಣಸಲ್ಲ ಲವಂಗ ಹಾಕ್ಬಿಟ್ಟು ಅದೇ ಹಾಲನ್ನೇ ಹಾಕ್ಬಿಟ್ಟು ಎಲ್ಲ ಅರ್ದು ಬಿಟ್ಟು ಸೋಸ್ಬಿಡೋದು. ಅದನ್ನು ಮಕ್ಳಿಗೆ ಉಯ್ಯೋದು. ಮಕ್ಳಿಗೆ ಉಯ್ದ್ರೆ ಕಪ್ಪ ಪಪ್ಪ ಇದ್ದರೆ ಅದು ಕಿತ್ಕೊಳ್ಳೋದು. ಹಂಗಾಗಿ ನಾವು ಮೊದಲು ಅದನ್ನೇ ಮಾಡ್ತಿದ್ದು. ಈಗೆಲ್ಲ ಯಾರೂ ಆ ಥರ ಮಾಡೋಕ್ಕಲ್ಲ. ಅದು ಹಿಂದ್ಲಗಾಲದ ಮೆಡಿಸಿನು, ಅದು ಇದು ಔಷಧಿ ಬೇಡ, ನಾನು ನಾಟಿ ಔಷಧಿ, ನಾವೆಲ್ಲ ಹಾಸ್ಪಿಟ್ಲಿಗೆ ಹೋಗೋಣ ಈಗ ಅಂತ ಹಾಸ್ಪಿಟ್ಲಿಗೆ ಹೋಗ್ತಾರೆ ಈಗ. ಮೊದಲೆಲ್ಲ ನಾವು ಇದ್ದೇ ಮಾಡ್ತೀವಿ, ನಮ್ಮ ಮಕ್ಳಿಗೆಲ್ಲ ಇದನ್ನೇ ಉಯ್ತಿದ್ದು ಮೊದಲು. ಕಲಿಗೆ ಬಾಳೆ ಕದಲು ಬಾಲೈಗೆ 101 ಪೂಜೆ.
ಬಿಗ್ ಬಾಸ್ ಅಲ್ಲಿ ಹನುಮಂತು ಇದ್ರಲ್ಲ, ಅವ್ರಿಗೂ ನಿಮ್ಗೂ ಏನಾರು ಸಂಬಂಧ ಆ ಥರದ್ದು ಇದೆಯಾ?
ಅವು ನಾವು ಡ್ಯೂಟಿ ಅಂತ ಹೊಲ್ದು ಅವರು ಲಂಬಾಣಿ.
ಹಾಂ ಹಾಂ
ಅವ್ರಿಗೂ ನಮಗೂ ಒಂದು 80 ಕಿಲೋಮೀಟ್ರ್ ಆಗುತ್ತೆ ಅವ್ರಿಗೂ ನಮಗೂ.
ಅದೊಂದೇ ಊರಿಗೋಗಲು ತೀರ ಹೂವೇ ಬಾಲೈನ ಗೋಡೆ ಮುಂದೆ ಬಾಗಲಿಗೆ ಬಾಳೆ ಕದುಲೆ ಬಾಗಲಿಗೆ ಬಾಳೆ ಕದುಲೆ ಬಾಲೈಗೆ 101 ಎಲೆಯ ಪೂಜೆ. ಜಾಡೆ ಎಂದಕ್ಕೂ ಬಾರ ಜಾಡೆ ಮುಂದಕ್ಕೂ ಬಾರ ಜಾಡೆ ಒಪ್ಪುಗಾರ ಮಗು ಬಾರ ಬಾಗಲಿಗೆ ಬಾಳೆ ಕದುಲೆ ಬಾಗಲಿಗೆ ಬಾಳೆ ಕದುಲೆ ಬಾಲೈಗೆ 101 ಎಲೆಯ ಪೂಜೆ.
ಅಣ್ಣ, ಇದ್ರ ತಾಯಿ ಎಲ್ಲಿದೆ? ಇದ್ರ ತಾಯಿ ಕುರಿದು ಇದ್ರ ತಾಯಿ ಸತ್ತೋಗಿದೆಯಾ?
ಅಣ್ಣ, ಇದ್ರ ತಾಯಿ ಇಲ್ಲ ಕಣ, ಸತ್ತೋಗೈತೆ. ಹಾಂ, ಸತ್ತೋಗೈತೆ.
ಇದಕ್ಕೆ ಹಾಲು ಗೀಲು ಕುಡ್ಸಕ್ಕೆಲ್ಲ ಏನ್ ಮಾಡ್ತೀರಾ ಅಣ್ಣ?
ಇದು ಹಾಲು ಅಂದರೆ ಆಡಿದಾವಲ್ಲ, ಆಡಿಗೆ ಹಾಲು ಆಡ್ನಾಗೆ ಕುಡಿಸ್ತೀವಿ.
ಹಾ, ಬಿಡು ಬೇಡ. ಇದು ಕುರಿ ಮರಿ ಅದು ಆಡು ಮರಿ ಯಾವ ತರ ಕುಡಿತದೆ ಸರ್?
ಕುಡಿಸ್ತೈತೆ ಅದು.
ಎರಡಕ್ಕೂ ಕುಡಿಸ್ತೀವಿ.
ಅಲ್ಲ, ಈ ಬೇರೆ ಅದು ಇದ್ರದ್ದು ತಾಯಿ ಆದ್ರಿಂದವ ಈ ಮರಿಗೆ ಅದ ಯಾರ್ದೇ ಯಾವ ರೀತಿ ಹಾಲನ್ನು ಕುಡಿಸ್ತದೆ ಅದು?
ಹಾಂ, ಯಾವ ರೀತಿ ಹಾಂ, ತಾಳ್ತೈತೆ.
ಅದು ಹತ್ರಕ್ಕೆ ತಾಳ್ತದ? ತಾಳ್ತದೆ.
ಹಾಂ.
ಅದು ನೀವೇನಾರ ಮೋಟಿವೇಶನ್ ಮಾಡ್ತೀರಾ ಅದಕ್ಕೆ?
ಹ್ಞೂ, ನಾವು ಮೋಟಿವೇಶನ್
ಯಾವ ತರ ಇದು ಮಾಡ್ತೀರಾ?
ಹಾಂ, ನಾವು ಮೋಟಿವೇಶನ್ ಮಾಡ್ತೀವಿ.
ಅದನ್ನ ನೋಡ್ಬೇಕಲ್ಲ ನಾವು ಲೈವ್ ಆಗಿ ತೋರಿಸ್ತೀರಾ?
ಹಾಂ, ಬರ್ರಿ ತೋರಿಸ್. ಹಾಂ, ತೋರಿಸ್ ತೋರಿಸಿ.
ನೋಡಿ ಫ್ರೆಂಡ್ಸ್, ಒಂದು ಕುರಿಯ ಮರಿಯನ್ನ ಒಂದು ಆಡನ್ನ ಇದಕ್ಕೆ ಹಾಲು ಕುಡಿಸ್ತಾವ್ರೆ. ಅದು ಯಾವ ರೀತಿ ಅವರು ಮೋಟಿವೇಶನ್ ಮಾಡಿ ಕುಡಿಸ್ತಾ ಇದ್ದಾರೆ ನೋಡಿ. ತಾಯಿ ಇಲ್ಲದ ತಬ್ಬಲಿಗೆ ಅವರ ಒಂದು ಸಮೂಹದಲ್ಲಿರುವ ಒಂದು ಆಡಿನ ಹಾಲನ್ನು ಕುಡಿಸ್ತಾ ಇದ್ದಾರೆ ಫ್ರೆಂಡ್ಸ್. ಯಾವ ರೀತಿ ಇವು ಈ ಕುರಿ ಮೇಕೆಗಳು ಇವರಿಗೆ ಅಡ್ಜಸ್ಟ್ ಆಗಿವೆ, ಇವ್ರ ಮಾತುಗಳು ಯಾವ ಥರ ಕೇಳ್ತವೆ. ಒಂದು ವಾರ ಈ ಥರ ಮೋಟಿವೇಶನ್ ಮಾಡಿ ಬಿಡ್ತಾರಂತೆ. ಆಮೇಲೆ ತನ್ನಟ್ಟಿಗೆ ತಾನೇ ಅದು ಹತ್ರಕ್ಕೆ ತಗೊಂಡು ಈ ಮರಿಯನ್ನ ಹಾಲನ್ನು ಕುಡಿಸ್ತದಂತೆ ಇದು ಆಡು. ಈಗ ಕತ್ತೆಗಳಿವೆ ಅಲ್ಲ, ಕತ್ತೆಗಳ ಹಾಲನ್ನ ಸೇಲ್ ಮಾಡ್ತೀರಾ ಇಲ್ಲ ನೀವೇ ಯೂಸ್ ಮಾಡ್ತೀರಾ ಏನೋ ಯಾವ ಥರ?
ಹಾಂ, ನಾವು ಯೂಸ್ ಮಾಡ್ತೀವಿ. ಯಾರನ್ನ ಅಕ್ಕಪಕ್ಕದ ಹಳ್ಳಿ ಮೇಲೆ ಬರ್ತೀವಲ್ಲ,
ಮಕ್ಳಿಗೆ ಬಂದ್ರೆ ಮಕ್ಳಿಗೆ
ಹಾ, ಎಷ್ಟಿದೆ ಸರ್ ಕತ್ತೆ ಹಾಲನ್ನ ರೇಟು ಈಗ?
ಮಕ್ಳಿಗೆ ಕತ್ತೆ ಈಗ
ಈಗ ಮರಿ ಹಾಕಿಲ್ಲ, ಗಬ್ಬಾಗ್ಯದ ಈಗ.
ಒಂದು ಹಾ, ಈ ಹುಷಾರು ಗಿಷಾರು ಇಲ್ಲದೆ ಇದ್ದಾಗ ಏನು ಮೆಡಿಷನ್ ಇದೆ ಅಂತಲ್ಲ ಕತ್ತೆದು ಹಾಲಿಂದ
ನಾವು ದುಡ್ಡು ಇಸ್ಕೊಳಕ್ಕಿಲ್ಲ, ಯಾರನ್ನ ಬಂದರೆ ಕೊಡ್ತೀವಿ.
ಅದು ಹುಟ್ಟಿದಂಗೆ
ಏನು?
ಹಾಂ, ಮೆಡಿಸನ್ ಇದೆ.
ಹುಟ್ಟಿದ ತಕ್ಷಣ ಉಯ್ಬೇಕು ಅಷ್ಟೇ ಅಲ್ಲ,
ಹಾಂ
ಹಾ, ಕೊಡ್ತಾರ.
ಮಕ್ಕಳು ಹುಡ್ತವೆ, ಹುಟ್ಟಿದಂಗೆ ಹಾಸ್ಪಿಟ್ಲಿಂದ ಈ ಕಡೆ ನಿಮ್ಮ ಕಡೆ ಸೇರ್ಸಿಲ್ಲ.
ಹಾ, ಆ ಹಾಲನ್ನ ಈ ಸಿಟಿ ಕಡೆ ಎಲ್ಲವ ಕತ್ತೆಗಳೆಲ್ಲ ತಗೊಂಡೋಗಿ ಹಾಲನ್ನ ಒಂದು ಒಳ್ಳೆ ಇಷ್ಟು ಅಂತ 300-400 ರೂಪಾಯಿಗೆ ಸೇಲ್ ಮಾಡ್ತಿದ್ದಾರೆ.
ಹಾಂ, ನಾವು ಸೇಲ್ ಮಾಡ್ತಾ ಇದ್ದಾರೆ.
ಹಾ
ನಾವು ಅವ್ವ ನಮ್ಮ ಅಪ್ಪ ಚಿಕ್ಕಪ್ಪ ದೊಡ್ಡಪ್ಪಗಳೆಲ್ಲ ಹಿಂಗೆ ಬಂದು ಎಂದು ದುಡ್ಡು ಇಸ್ಕೊಳಕ್ಕಿಲ್ಲ.
ಹಾ ಹಾ,
ಯಾರನ್ನ ಬಂದರೆ ಚಿಕ್ಕ ಮಕ್ಕಳು ಹಂಗೆ ಕರ್ಕೊಂಡು
ಒಂದು ಕತ್ತೆ ಎಷ್ಟು ಲೀಟ್ರ್ ಹಾಲು ಕೊಡ್ಬೋದು ಸರ್ ಒಂದು ಅಂದಾಜಿಗೆ?
3 ಲೀಟ್ರ್.
ಒಂದು ಅಂದಾಜಿಗೆ 3 ಸತಿ ಕರಿಬೋದು.
ಒಂದಿನಕ್ಕ? ಹ್ಞೂ, ಒಂದು ದಿನಕ್ಕೆ 3 ಸತಿ ಕರೀತೀರಾ?
3 ಸತಿ ಕರಿತೀವಿ, 3 ಲೀಟ್ರ್ ಹಾಲು ಕರಿತೀವಿ.
ಹಾಂ, 3 ಲೀಟ್ರ್ ಹಾಲು.
ಹಾಂ
3 ಲೀಟ್ರ್ ಹಾಲು ಸರ್. ಈಗ ಕತ್ತೆ ಎಲ್ಲ ರೇಟ್ ಎಲ್ಲ ಜಾಸ್ತಿ ಆಗಿವೆ ಅಂತಲ್ಲ, ಕತ್ತೆ ಎಲ್ಲ ನಿಮ್ಮ ಕೂಟದಲ್ಲೆಲ್ಲ ಕಮ್ಮಿ ಆಗಿವೆ ಈಗ.
ಕತ್ತೆ ಎಷ್ಟು ಗೊತ್ತಾ? ಆ ಕುರಿಗಳ 30,000 ಕೇಳಿದ್ವು, ನಾವೇ ಕೊಡಲ್ಲ ಅಂದವನ್ನ.
ಹಾಂ, ನಾವು
ಹಿಂದೆ ಎಲ್ಲ ಕತ್ತೆಗಳೆಲ್ಲ ಜಾಸ್ತಿ ಬರ್ತಾ ಇದ್ದವು, ಈಗ
30,000 ಕೇಳಿದ್ವು ಕತ್ತೆಗಳ.
ಹಾಂ, ಜಾಸ್ತಿ.
ಯಾಕೆ ಕಮ್ಮಿ ಆಗಿವೆ ಕತ್ತೆಗಳು?
ಹಾ, ಎಳ್ಳಿಂದ ಈಗ ಕತ್ತೆ ರೇಟು ಜಾಸ್ತಿ ಆಗ್ಯದ
ಯಾಕೆ ಅಂದರೆ ನಾವು ಇವಾಗೆಲ್ಲ
ದುಬಾರಿ ಆಗ್ಬಿಡ್ತಾ ರೈಟು?
ಇವಾಗ, ನಾವೇ ಕೊಡಲ್ಲ ಅಂದವು.
ದುಬಾರಿ ಆಗ್ಬಿಡ್ತು. ಇನ್ನೊಂದು ಇವಾಗೆಲ್ಲ ಟ್ಯಾಕ್ಟ್ರಿಗಳು ಬಂದವೆ.
ಎರಡೂ
ಹಾ
ನಮ್ಮದು ನಮ್ಮ ಚಿಕ್ಕಪ್ಪರು ಅಲ್ಲಿಗೆ ಹೋಗಿ ಇನ್ನೊಂದು ಬ್ಯಾಚ್ ಐತೆ,
ಒಂದೊಂದು 15,000, ಒಂದೊಂದು 15,000.
ಹಾ
ಅವರು ಅಲ್ಲಿಗೆ ತಗೊಂಡೋಗ್ಯಾರ. ಈಗ ಒಂಚೂರು ಮುಂದಕ್ಕೆ ಬಿಡ್ಬೇಕಾ, ಇದು ಗುಡೋರೆಲ್ಲ ಹಾಕೊಂಡಿದ್ವಲ್ಲ, ಅದನ್ನೆಲ್ಲ
ಹಾ, ಈಗ ಟ್ರ್ಯಾಕ್ಟರ್ಗಳು ಬಂದು ಕತ್ತೆಗಳು ಅವು ಹೊರಭಾರಗಳೆಲ್ಲಾನು ಟ್ರ್ಯಾಕ್ಟರ್ ಹೊರದ್ರಿಂದವ ಕತ್ತೆಗಳ ಸಂಖ್ಯೆ ಕಮ್ಮಿ ಆಗೈತೆ ಅಂತ
ಈಗ ಹಂಗೆ ಕಣ ಟ್ಯಾಕ್ಟ್ರ್ ಬಂದು ಈಗೆಲ್ಲ ಬಾಡಿಗೆಗಳೆಲ್ಲ ಕುರಿಗಳು ಹೋಗ್ತದೆ ಜನ.
ಕಮ್ಮಿ ಆಯ್ತು.
ಹೇಳ್ತಾ ಇದ್ದೀರಾ.
ಹಾಂ,
ಅವ್ನ ಹೊರೆ ಹಾಕ್ತಾರೆ ಯಾರು, ಅವ್ನ ಭಾರ ಮಾಡೋರು ಯಾರು, ಅನ್ನೋದೆಲ್ಲ ಸೋಕಿ ಸಾಕಿಗೆ ಹಂಗಾಗಿ ಕತ್ತೆ
ಒಂದ್ ಕತ್ತೆ ಒಂದು ಹೆಣ್ ಕತ್ತೆ ಒಂದ್ ಎಷ್ಟು ಬೆಲೆ ಬಾಳ್ಬೋದು ಸರ್?
ಈಗಿನ ರೇಟ್ನಾಗೆ
ಎಲ್ಲ ಮನೆ ಮೊದಲು ಆಡು ಕತ್ತೆ ಮೇಲೆ
ಹಾ,
18ರಿಂದ 20,000 ಬರುತ್ತೆ.
ಹೊರೆ ಹಾಕ್ತಿದ್ವಿ.
18ರಿಂದ 20 ಸಾವಿರ ಒಂದ್ ಕತ್ತೆಗೆ.
20,000 ಬರುತ್ತೆ ಒಂದು ಕತ್ತೆಗೆ.
ನಾವು ಹಿಂದೆ ನೋಡ್ತಿದ್ದು ರೀತಿನೇ ಬೇರೆ, ಈಗಿನ ರೀತಿನೇ ಬೇರೆ.
ಈಗ ನೋಡ್ತೀರ. ಹಾಂ
ಈಗೆಲ್ಲ ಯಂತ್ರ ವಾಹನಗಳೆಲ್ಲ
ಸೋಕಿ ಈಗ
ಹಾಂ ಹಾಂ, ಈಗ ನಾವು ಮುಂತಾಗೂ ಅದನ್ನೇ ಮಾಡ್ತಿರೋದು.
ಬಂದು ಅದರಲ್ಲೇ ಕ್ಯಾರಿ ಮಾಡಿ ಒಂತ ಇದು ಮಾಡಿ. ಹಾ,
ಇವಾಗ ಕತ್ತೆ ಸಂಖ್ಯೆ ಕಮ್ಮಿ ಆಗಿರೋದೇ ಅದಕ್ಕೆ. ಎಲ್ಲ ಟ್ಯಾಕ್ರಿಗಳು ಬಂದವ, ಅದರಿಂದ ಇವಾಗ ಟ್ಯಾಕ್ರಿ ಈ ಕತ್ತೆ ಮೇಲೆ ಏನು ಏರಕ್ಕೆ ಹಾಕಿಲ್ಲ.
ನಾವ್ ಎಲ್ಲಿಗಾನ ಹೋಗ್ಬೇಕು ಅಂದ್ರೆ ಬೆಳಗ್ಗೆ ಹೊತ್ತು ಯಾವ್ದಾನ ಕೆಲಸ ಕಾರಣಕ್ಕೆ ಏನ್ಕೊಂಡ್ ಹೋಗ್ಬೇಕು ಅಂದ್ರೆ ಫಸ್ಟ್ ಕತ್ತೆ ಮಕ್ಕ ನೋಡೇ ಹೋಗೋದು. ಅವು ಲಕ್ಷ್ಮಿ ಇದ್ದಂಗೆ ನಮಗೆ. ಆ ಮಕ್ಕ ನೋಡಿ ಮುಂದಕ್ಕೆ ಕೆಲ್ಸಕ್ಕೆ ನಾವು ಹೋಯ್ತೀವಿ. ಅವು ಕತ್ತೆ ಮಕ್ಕ ನೋಡಿ ಆಮೇಲೆ ಮುಂದಕ್ಕೆ ಕೆಲ್ಸಕ್ಕೆ ಹೋಗ್ತೀವಿ ನಾವು.
ಅದೇ ನನ್ನನ್ನು ನೋಡಿ ಯೋಗ ಬರುತ್ತದೆ. ನೀವು ಡೈಲಿ ನೋಡ್ತೀರಾ, ಯೋಗ ಜಾಸ್ತಿ ಬರ್ತದೆ ಬಿಡಿ ನಿಮ್ಗೆ.
ಇಲ್ದನ ಹೋಗೋದಲ್ಲ, ಫಸ್ಟ್ ಅವನ್ನೇ ನೋಡೋದು.
ಕುರಿದು ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದು, ಅಕ್ಕ ಬಂದ್ರು ನಮ್ಗೆಲ್ಲ ಹೊಸದಾಗಿ ಟೀ ಕೊಟ್ಟಿದ್ದಾರೆ. Thanks ಅಕ್ಕ. ಕುರಿ ಹಾಲಿನ ಟೀ ಫ್ರೆಂಡ್ಸ್, ಎಂಜಾಯ್.